ನಮ್ಮ ಆಯುರ್ವೇದದಲ್ಲಿ ಇದನ್ನು ನಾವು ನೋಡಬೇಕು ಅಂದರೆ ಒಂದು ಹೆಣ್ಣು ಜೀವನದಲ್ಲಿ ಮೂರು ಭಾಗ ಮಾಡಬೇಕಾಗತ್ತೆ. ಫಸ್ಟು ಈ ಕಫ ಏಜು, ಪಿತ್ತ ಏಜು, ವಾತ ಏಜು ಅಂತ. ಈ ಒಂದು ಮೆನೋಪಾಸು ಈ ಪಿತ್ತದ್ದು ಏಜಿಂದ ವಾತ ಏಜಿಗೆ ಟ್ರಾನ್ಸಿಷನ್.
ಹ್ಮ್ ಹ್ಮ್
ವಾತ ಜಾಸ್ತಿ ಆಗ್ತದೆ. ಇದೆಲ್ಲ ವಾತವೃದ್ಧಿ ಲಕ್ಷಣಗಳೇ. ಈ ಬ್ಲೀಡಿಂಗ್ ನಿಂತೋಗೋದು, ಬಿಸಿ ಬಿಸಿ ಅನ್ಸೋದು, ತುಂಬ ಇರಿಟೇಟ್ ಆಗೋದು, ಈ ಪೆರಿಮೆನೋಪಾಸಲ್ ಮೆನೋಪಾಸಲ್ ಸಿಚುಯೇಷನಲ್ಲಿ ಕೆಲವು ಪೇಷಂಟ್ಸ್ ಬಂದು ಅವ್ರ ಸಿಮ್ಟಮ್ಸ್ ಹೇಳ್ತಾರೆ. ಒಂದು ಪೇಷಂಟದ್ದು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಕೆ ಬಂದು ಕನ್ಸಲ್ಟೇಷನ್ ರೂಮಲ್ಲಿ ಕೂತ್ಕೊಂಡಾಗ ಮನೇಲಿ ಎಲ್ಲರ ಬಗ್ಗೆ ಚಾಡಿ ಹೇಳ್ತಾರೆ. ಗಂಡ ಮಾತು ಕೇಳಲ್ಲ, ಮಕ್ಕಳಂತೂ ಮಾತೇ ಕೇಳಲ್ಲ. ಅವಾಗ ಒಂದು ಸ್ವಲ್ಪ ಕಣ್ಣೀರು ಹಾಕೋದು ಕನ್ಸಲ್ಟೇಷನ್ ರೂಮಲ್ಲಿ, ಒಬ್ಬರ ಬಗ್ಗೆ ಕೋಪ ಆಗೋದು, ಈ ಥರದ್ದು ಇರಿಟಬಿಲಿಟಿ ತುಂಬ ಕಾಣಿಸ್ಕೊಳ್ಳುತ್ತೆ. ಪ್ರೈವೇಟಾಗಿ ಗಂಡನ ಕರ್ಕೊಂಬಂದರೆ ಹೇಳ್ತಾರೆ, ಅಯ್ಯೋ ತುಂಬ ಕೂಗಾಡೋದು ಜಾಸ್ತಿ ಆಗೋಗ್ಬಿಟ್ಟಿದೆ ಡಾಕ್ಟ್ರೇ, ಬೆಳಗ್ಗೆ ಬೆಳಗ್ಗೆ ತುಂಬ ಕೂಗಾಡೋದು, ಮಾತು ಮಾತಿಗೂ ಕೋಪಿಸ್ಕೊಳ್ಳೋದು, ಇಮೋಷ್ನಲ್ ಆಗೋದು, ಅದು ಆ ಮನೇಲಿ ಪಾಪ ಆ ಹೆಂಗಸು ಎಫೆಕ್ಟ್ ಆಗೋದು ಮನೆಯವ್ರಿಗೆಲ್ಲ ಎಫೆಕ್ಟ್ ಆಗತ್ತೆ, ಗಂಡನಿಗೆ ಎಫೆಕ್ಟ್ ಆಗತ್ತೆ, ಮಕ್ಕಳಿಗೆ ಎಫೆಕ್ಟ್ ಆಗತ್ತೆ. ಆ ಒಂದು ಮೆನೋಪಾಸಲ್ ಏಜು 50-51, ಅವಾಗ ಸಾಧಾರಣವಾಗಿ ಮಕ್ಕಳೆಲ್ಲ ಈ ಕಾಲೇಜ್ ಟೈಮಲ್ಲಿ ಇರ್ತಾರೆ. ನಮ್ಮ ಅಮ್ಮಂಗೆ ಏನಾಗ್ತಾಯಿದೆಯಪ್ಪ, ಅರ್ಥನೇ ಆಗ್ತಾಯಿಲ್ಲ, ಇದು ಇಷ್ಟೊಂದು ಕೂಗಾಟ, ಇದು ಮಾತಾಡೋದೇ ಬೇರೆ ಅಮ್ಮನ ಜೊತೆ. ಬೆಳಗ್ಗೆ ಮಾತಾಡಿಬಿಟ್ರೆ ಜಗಳ ಕಿಳಿತೀವಿ, ಈ ಪರಿಸ್ಥಿತಿ ಮೆನೋಪಾಸು. ಪಾಪ ಆಕೆ ಬಾಡಿಯಲ್ಲಿ ತುಂಬ ಚೇಂಜಸ್ ಆಗ್ತಾ ಇರುತ್ತೆ. ಒಂದು ಪೇಷಂಟು ಅವರು ಹಾರ್ಟ್ ಫ್ಲಶಸ್ ಬಗ್ಗೆ ಬಂದು ಎಕ್ಸ್ಪ್ಲೇನ್ ಮಾಡ್ತಾರೆ. Of course I am a male, ನನಗೆ ಹಾರ್ಟ್ ಫ್ಲಶಸ್ ಅಂತ ಏನೂ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. But I am trying to contemplate and tell you. ಇವಾಗ ನಾನು ತಮಗೆ ತಿಳಿಸ್ತಾ ಇದ್ದೀನಿ ಹೆಂಗೆ ಈ ಪೇಷಂಟ್ಸಿಂದ ಹಾರ್ಟ್ ಫ್ಲಶಸ್ಸಲ್ಲಿ ಡಾಕ್ಟ್ರೇ ನಾನು ಮಲ್ಕೊಂಡೆ, ತುಂಬ ಬಿಸಿ ಬಿಸಿ ಅನಿಸ್ತು, ಮುಖ, ಎದೆ, ಹಾರ್ಟು ತುಂಬ ಬೇಗ ಬೀಟ್ ಆಗೋಕ್ಕೆ ಶುರು ಆಯಿತು, ಪ್ಯಾಲ್ಪಿಟೇಷನ್ಸ್ ಅಂತ ಕರೀತಾರೆ ಅದಕ್ಕೆ. ಅದೇ ಟೈಮು ನಾನು ಫ್ಯಾನ್ ಹಾಕ್ಕೊಂಡ್ರೇನು ನನಗೆ ತಡೆಯೋಕ್ಕಾಗ್ತಾಯಿಲ್ಲ.
ಹ್ಮ್
ಸ್ವಲ್ಪ ಹೊತ್ತು ನಂತರ ಬೆವರಿಳಿಯೋಕ್ಕೆ ಶುರು ಆಯಿತು ಡಾಕ್ಟ್ರೇ, ಚಳಿ ಚಳಿ ಅನಿಸ್ತು, ಹೊತ್ತಿಗೇನೋ ಹಾಕೊಂಡ್ರೂ ಚಳಿ ಚಳಿ ಕಮ್ಮಿ ಆಗಲಿಲ್ಲ. ಸೊ ಇದು ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಹೀಟ್ ಅನ್ಸೋದು, ಬಾಡಿಯಿಂದ ಎಲ್ಲ ಹೀಟ್ ಈಚೆ ಬರ್ತಾಯಿದೆ.
ನಂತರ ಇಮಿಡಿಯೇಟಾಗಿ ಕೂಲ್ ಆಗ್ತಾಯಿದೆ, ಸ್ವೆಟ್ಟಿಂಗ್ ಆಗುತ್ತೆ, ಕೂಲಿಂಗ್ ಆಗುತ್ತೆ, ಎಲ್ಲ 30 ಸೆಕೆಂಡು ಒಂದು 5 ನಿಮಿಷದಲ್ಲಿ ಒಳಗಡೆ ಎಲ್ಲ ಆಗುತ್ತೆ. ಇದು ಈ ಥರದ್ದು ಸ್ಪೊರಾಡಿಕ್ಕಾಗಿ ಆಗ್ತಾ ಹೋಗುತ್ತೆ.
ಹ್ಮ್.
ಇದಕ್ಕೆ ಈ ವ್ಯಾಸೋಮೋಟರ್ ಸಿಂಪ್ಟಮ್ಸ್ ಅಂತ ಕರೀತಾರೆ ಮೆನೋಪಾಸಲ್ಲಿ.
ಓಕೆ.
ಈ ಆಲ್ ಆಫ್ ಎ ಸಡನ್ ತುಂಬ ಬೇಗ ಬಿಸಿ ಆಗೋದು, ತುಂಬ ಕೂಲ್ ಡೌನ್ ಆಗೋದು, ಬೆವರು ಬರೋದು, ಇದರಿಂದ ಇರಿಟೇಬಿಲಿಟಿ ಏನಾಗ್ತದೆ, ತುಂಬ ಇರಿಟೇಟ್ ಆಗೋದು. ವಿದೇಶದಲ್ಲೆಲ್ಲ ಈ menopause symptoms ಆಗ್ತಾ ಇರಂಗೆ ಅವರು ಯಾವ ಲೆವೆಲ್ಗೆ ಡಿವೋರ್ಸ್ ಲೆವೆಲ್ವರೆಗೂ ಹೊಟ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್.
ಅಥವಾ ನೀನು ಒಂದು ಮನೇಲಿರೋ, ನಾನು ಇನ್ನೊಂದು ಮನೇಲಿರ್ತೀನಿ, ನಿಂದು ನಿಂದು ನಂದು ನಂದು ಅಂತ. ಅವರು ಹೆಣ್ಣು ನಮ್ಮ ದೇಶದಲ್ಲಿ ಹೆಂಗೆ ನೋಡ್ತಾರೆ, ನಮ್ಮ ದೇಶದಲ್ಲಿ ಒಂದು ಫ್ಯಾಮಿಲಿ ಸ್ಟ್ರಕ್ಚರು, ಮ್ಯಾರೇಜ್ ಸ್ಟ್ರಕ್ಚರ್ ಅಂತ ಇದೆ. ಈ ವಿದೇಶದಲ್ಲಿ ಅದೆಲ್ಲ ಇಲ್ಲ. ಆ menopause ಆಗ್ತಾರಂಗೆ ಆ ಹೆಂಗಸು, ನಾನು ಹೆಂಗಸತ್ವ ನಾನು ಕಳ್ಕೊಂಬಿಟ್ಟಿದ್ದೀನಿ, ನಾನು ಯಾಕೆ ಮದುವೆಯಲ್ಲಿರಬೇಕು ನನಗೆ, ಸೊ ಆ ಒಂದು ಆ್ಯಟಿಟ್ಯೂಡ್ ಕೆಲವು ಸಲ ಕೆಲವ್ರಿಗೆ ಬಂದುಬಿಡತ್ತೆ. ಬಟ್ ಇನ್ನವ್ರಿಗೆ ಮ್ಯಾರೇಜ್ ಇನ್ಸ್ಟಿಟ್ಯೂಷನಲ್ಲಿ ಒಟ್ಟೊಟ್ಟಿಗೆ ಇದ್ದೇ, ಇದು ಒಂದು ಬಾಡಿಯಲ್ಲಿ ಪ್ರೋಸೆಸ್ಸು, ಇಮೋಷ್ನಲ್ ಬಾಂಡಿಂಗು, ಬರೀ ಲೈಂಗಿಕ ಮಾತ್ರ ಇರಲ್ಲ, ಇದು ಮೆಂಟಲ್ಲು, ಇಮೋಷ್ನಲ್ಲು, ಆಮೇಲೆ ಒಂದು ಆತ್ಮದ್ದು ಕನೆಕ್ಷನ್ ಇದು, ಒಂದು ಗಂಡ ಹೆಂಡತಿ ಅನ್ನೋದು ರೀತಿಯಲ್ಲಿ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಈ ಮೆನೋಪಾಸಲಲ್ಲಿ ಈ ಸಿಂಪ್ಟಮ್ಸು.